ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಕ್ಕಳಾದ ವಿನಯ್ ರಾಜ್ಕುಮಾರ್ ಮತ್ತು ಯುವ ರಾಜ್ಕುಮಾರ್ ಸಾಲು ಸಾಲು ಸಿನಿಮಾಗಳನ್ನು ಒಪ್ಪಿಕೊಂಡು sandalwood ನಲ್ಲಿ ಬ್ಯುಸಿ ಆಗುತ್ತಿದ್ದಾರೆ. ಯುವ ಮತ್ತು ವಿನಯ್ ಅವರ ಮುಂದಿನ ಸಿನಿಮಾಗಳಿಗೆ ದುನಿಯಾ ವಿಜಯ್ ಅವರ ಪುತ್ರಿಯರು ನಾಯಕಿಯರಾಗಿ ಆಯ್ಕೆಯಾಗಿದ್ದಾರೆ. ವಿನಯ್ಗೆ ಜೋಡಿಯಾದ ಮೋನಿಷಾ. ಈಚೆಗಷ್ಟೇ ಸೆಟ್ಟೇರಿದ CityLights ಸಿನಿಮಾದಲ್ಲಿ ವಿನಯ್ ರಾಜ್ಕುಮಾರ್ಗೆ ಜೋಡಿಯಾಗಿ ದುನಿಯಾ ವಿಜಯ್ ಅವರ ಎರಡನೇ ಪುತ್ರಿ ಮೋನಿಷಾ ನಾಯಕಿಯಾಗಿ ಸೆಲೆಕ್ಟ್ ಆಗಿದ್ದಾರೆ. ಇದು ಮೋನಿಷಾ ನಟನೆಯ ಮೊದಲ ಸಿನಿಮಾ. ಈ ಚಿತ್ರಕ್ಕೆ ಡೈರೆಕ್ಷನ್ ಮಾಡುತ್ತಿರುವುದು ಸ್ವತಃ ದುನಿಯಾ ವಿಜಯ್. ಯುವಗೆ ಜೋಡಿಯಾದ ರಿತನ್ಯಾ. ಯುವ ರಾಜ್ಕುಮಾರ್ ಸದ್ಯ ಎಕ್ಕ ಸಿನಿಮಾದಲ್ಲಿ ಸಕ್ರಿಯರಾಗಿದ್ದಾರೆ. ಸದ್ಯ ಯುವ ತಮ್ಮ ಮೂರನೇ ಸಿನಿಮಾದ ಕಡೆಗೆ ಗಮನ ನೀಡಿದ್ದಾರೆ. ಈ ಚಿತ್ರವನ್ನು ದುನಿಯಾ ಸೂರಿ ನಿರ್ದೇಶನ ಮಾಡಲಿದ್ದಾರೆ. 2015ರಲ್ಲಿ ರಿಲೀಸ್ ಆಗಿದ್ದ ಕೆಂಡಸಂಪಿಗೆ ಚಿತ್ರದ ಪ್ರಿಕ್ವೆಲ್ ಕಾಗೆ ಬಂಗಾರ ಸಿನಿಮಾ ತೆರೆ ಕಾಣುವುದಾಗಿ ಘೋಷಿಸಲಾಗಿತ್ತು. ಇದೀಗ ಕಾಗೆ ಬಂಗಾರ ಸೆಟ್ಟೇರಲಿದೆ. ಅದರಲ್ಲಿ ಯುವ ರಾಜ್ಕುಮಾರ್ ಹೀರೋ ಆದರೆ ನಾಯಕಿಯಾಗಿ ದುನಿಯಾ ವಿಜಯ್ ಅವರ ಮೊದಲ ಪುತ್ರಿ ರಿತನ್ಯಾ ಕಾಣಿಸಿಕೊಳ್ಳಲಿದ್ದಾರೆ. ಈ ಚಿತ್ರವನ್ನು ಜಯಣ್ಣ ಕಂಬೈನ್ಸ್, ಪ್ಯಾರ್ಕೆ ಪ್ರೊಡಕ್ಷನ್ಸ್ ಹಾಗೂ ಕೆಆರ್ಜಿ ಸ್ಟುಡಿಯೋಸ್ ಜಂಟಿಯಾಗಿ ನಿರ್ಮಾಣ ಮಾಡಲಿದ್ದಾರೆ.
Yeah.